ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಬಿಟಿಎಂ ಕ್ಷೇತ್ರದ ಲಕ್ಕಸಂದ್ರದ ಚಂದ್ರಪ್ಪ ನಗರದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ಗಣೇಶ ಉತ್ಸವ ಅದ್ಧೂರಿಯಾಗಿ ನಡೆಯಿತು. ಶ್ರೀ ವಿನಾಯಕನಿಗೆ ವಿಜೃಂಭಣೆಯಿಂದ ಅಲಂಕಾರ ಹಾಗೂ ವಿಶೇಷ ಪೂಜೆ ಏರ್ಪಡಿಸಿ ಸಾವಿರಾರು ಜನರಿಗೆ ಅನ್ನದಾನ ವಿತರಿಸಿದ್ರು. ಸಚಿವರಾದ ರಾಮಲಿಂಗಾರೆಡ್ಡಿಯವರು ಹಾಗೂ ಹಲವಾರು ಮುಖಂಡರ ಸಹಕಾರದಿಂದ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ವಿವಿಧ ರೀತಿಯ ಉಚಿತ ಆಟವಾಡುವ ಹಾಗೂ ಬಗೆ ಬಗೆಯ ತಿಂಡಿಗಳು ಉಚಿತವಾಗಿ ನೀಡಲಾಯಿತು.
ನಾವು ಸುಮಾರು ಇಪ್ಪತ್ತೈದು ವರ್ಷ ಗಜಾನನ ಮಿತ್ರ ಮಂಡಳಿ ಮಾಡಿದ್ವಿ. ನಮ್ಮ ಯು ಎಲ್ಲ ಹೋಗ್ಬಿಟ್ಟು ಈಗ ಎಲ್ಲ ಯೂತು ಈಗ ವಿನಾಯಕ ಗೆಳೆಯರ ಬಳಗ ಮಾಡೋರೆ. ಇದು ಸಂತೋಷವಾದ ಸುದ್ದಿ. ನಮ್ಗೆ ವಯಸ್ಸಾಗ್ತಾ ಇದೆ, ಅವ್ರ ವಯಸ್ಸು ಬರ್ತಾ ಇದೆ. ಅದೇ ತರ ನಮ್ ಗಣೇಶ ಮೂವತ್ತನೇ ವರ್ಷ ಈಗ ಇಡೀ ಚಂದ್ರಪ್ಪನದಲ್ಲೇ ಮೊಟ್ಟ ಮೊದಲಾಗಿ ದೀಪ ಇಕ್ಕಿ ಗಣೇಶನ್ ಮಾಡಿದ್ವಿ. ಇವಾಗ ದೀಪದ ಅಲಂಕರಣೆ ಮಾಡ್ದವ್ರು ನಮ್ಮ ಹುಡುಗರು. ಅದೇ ಈ ಕಾರ್ಯಕ್ರಮಕ್ಕೆ ನಮ್ಮ ಪಿ ಟಿ ಎಂ ಶಾಸಕರಾದ ಶ್ರೀಮನ್ ರಾಮಲಿಂಗ ರೆಡ್ಡಿ ಅವರು ಹಾಗೂ ಎಲ್ಲ ಸದಸ್ಯರುಗಳೆಲ್ಲ ಬಂದಿದ್ರು, ಹಾಗೂ ನಮ್ಮ ಗ್ರಾಮದ ಹಿರಿಯರು ಕಿರಿಯರು ಎಲ್ಲ ಬಂದಿದ್ರು. ನೋಡಿ, ಮಹಿಳೆಯರಿಗೆ ಈ ರೋಡಲ್ಲಿ ಸಂತೋಷ. ಏನ್ ಸಂತೋಷ ಅಂದ್ರೆ ಇಲ್ಲಿ ಕಾರ್ಯಕ್ರಮ ಅದ್ದು ಅದ್ಭುತವಾಗಿ ನಾವು ಮಾಡ್ತೀವಿ. ಆ ಅದ್ಭುತವನ್ನು ನೋಡಕ್ಕೆ ಇಲ್ಲಿ ಜನಗಳ ಸಾಗರ ಬರ್ತಾರೆ. ಅಂತ ಕಾರ್ಯಕ್ರಮವನ್ನು ಇವಾಗ ನಾವು ಹೋದ್ರು ನಮ್ಮ ಮಕ್ಕಳು, ನಮ್ಮ ಫ್ರೆಂಡ್ಸ್ ಮಕ್ಕಳು, ನಮ್ಮ ಸ್ನೇಹಿತರ ಮಕ್ಕಳು ಹಾಗೂ ಅವ್ರ ಸ್ನೇಹಿತರು ಅವರೆಲ್ಲ ಸೇರ್ಕೊಂಡು ಅದ್ದೂರುವಾಗ ಅವರು ಐದನೇ ವರ್ಷ ಈಗ ಮಾಡ್ತಾವ್ರೆ. ಟೋಟಲ್ ಮೂವತ್ತು ವರ್ಷ ಇವಾಗ ಈ ರೋಡಲ್ಲಿ ಗಣೇಶ ಮಾಡ್ತಾರೆ. ಅವರು ಅವ್ರ ಆಶೀರ್ವಾದದಿಂದ ನಾವು ವರ್ಷ ವರ್ಷ ಗಣೇಶ ಮಾಡ್ತೀವಿ.
ಏನೇನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ?
ಆಯ್ತು, ನಿನ್ನೆ ಕಾಲ್ಕಿ ಅಮ್ಮ ಮತ್ತೆ ಯಾವ್ದೋ ನರಸಿಂಹಸ್ವಾಮಿ ಮತ್ತೆ ವೆಂಕಟರಾಮ ಸ್ವಾಮಿ ಎಲ್ಲ ಕಾರ್ಯಕ್ರಮಗಳಾಯ್ತು. ಇವತ್ತು ಮಕ್ಕಳ ಆಟಗಳದು ನೀವೇ ನೋಡ್ತಾ ಇದ್ರಲ್ಲ, ಮಕ್ಕಳ ಆಟ ಮತ್ತೆ ಪಾ ಸ್ವೀಟ್ ಕಾರ್ನ್ಸು, ಪಾಪ್ಕಾರ್ನ್ಸು ಮತ್ತೆ ಪೂರಿ ಎಲ್ಲ ಮಧ್ಯಾಹ್ನ ಸಖತ್ತಾಗಿ ಅನ್ನದಾನ ಆಯ್ತು. ಅದು ನಮ್ಮ ಹುಡುಗರು ಸುಮಾರಿಗೆ ಜನರು ಸಾಗರಾಗಿ ಬಂದ್ರು. ಈ ತರ ಗಣೇಶ ಉತ್ಸವ ಮಾಡ್ಬೇಕು, ಮತ್ತೆ ಮತ್ತೆ ಮಾಡ್ಬೇಕಂತ ನಾನು ಅವ್ರಿಗೂ ಆ ಗಣೇಶಪ್ಪನ ಆಶೀರ್ವಾದ ಕೊಳ್ಳಿ.
ಎಷ್ಟ್ ಸಾವಿರ ಜನ ಭಾಗವಹಿಸಿದ್ರು ಅನುದಾನಕ್ಕೆ?
ನಮ್ಗೆ ಸುಮಾರಾಗಿ ಒಂದ್ ಮೂರ್ ಸಾವಿರ ಜನ ಮೇಲೆ, ಮೂರರಿಂದ ನಾಲ್ಕು ಸಾವಿರ ಜನ ಭಾಗವಹಿಸಿದ್ರು. ಅದು ಆ ಗಣೇಶಪ್ಪನ ಕೃಪೆಯಿಂದ.
ಈ ಭಾಗದ ಜನ ಅಂತಂದ್ರೆ ಬೆಂಗಳೂರಿನಲ್ಲೇ ಮುತ್ಯಾಲಪ್ಪ ಅಂತ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ಅವರು ಪೌರ ಕಾರ್ಮಿಕ ಇರ್ಬೋದು, ಸ್ಥಳೀಯ ಒಂದು ಸಾರ್ವಜನಿಕ ಇರ್ಬೋದು, ಎಲ್ಲರಿಗೂ ಪರಿಚಿತರಲ್ಲಿ. ಮುತ್ಯಾಲಪ್ಪ ಅಂದ್ರೆ ಮುತ್ಯಾಲಪ್ಪ ಅಂದ್ರೆ ಹೋರಾಟದಲ್ಲಿ, ಆಮೇಲೆ ಪಬ್ಲಿಕ್ ಸೇವೆಯಲ್ಲಿ, ಮಂಚೂಣಿಯಲ್ಲಿ ಫಸ್ಟ್ ಇರೋದ್ರೆ ಮುತ್ಯಾಲಪ್ಪ ಅಂತ ಹೆಸರು ಹೇಳ್ತಾರೆ ಅಲ್ಲಿ. ಯಾಕೆ ಸರ್ ಆತರ ಹೆಸರು ಎಂತ ಬಂತು ಸರ್?
ನಮ್ಗೆ ಆ ಹೆಸರು ಬರ್ಬೇಕಂದ್ರೆ ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕೃಪೆಯಿಂದ ಮತ್ತು ಮೂವತ್ತು ವರ್ಷದಿಂದ ಗಣೇಶ ಮಾಡ್ಕೊಂಡ್ ಬರ್ತಾ ಇದೀವಿ. ಆ ದೇವ್ರ ಆಶೀರ್ವಾದ ಹಂಗೆ ಇರುತ್ತೆ ಮತ್ತು ಬೆಂಗಳೂರು ನಗರದಲ್ಲಿ ಇರೋ ಜನರು ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಈಗ ತಾನೇ ಹನ್ನೆರಡು ಸಾವಿರದ ಇನ್ನೂರ ಚಿಲ್ಲರೆ ಜನಕ್ಕೆ ಕಾಯಂ ಆಗ್ತಾ ಇದೆ. ಅವ್ರ ಕುಟುಂಬಗಳು ಸಂತೋಷವಾಗಿರುತ್ತೆ. ಅವ್ರಿಗೆ ಮಾಡಿದ ನನ್ನ ಕುಟುಂಬನೂ ಸಂತೋಷಿಸಿರುತ್ತೆ ಅಂತ ನಾನು ಆ ದೇವ್ರನ್ನ ಪ್ರಾರ್ಥನೆ ಮಾಡಿ ಆ ದೇವ್ರ ಆಶೀರ್ವಾದ ನನ್ಗೆ ಯಾವಾಗ ಇರುತ್ತೆ ಅಂತ ವಿನಂತಿಸ್ಕೊಳ್ತೇನೆ.
ಪೌರ ಕಾರ್ಮಿಕರು ಯಾರು ಮಾತಾಡ್ಬೇಕು ಏನಾದ್ರು ಇದ್ರಲ್ಲಿ ರಾಮರೆಡ್ಡಿ ಸಾಹೇಬ್ ಹೇಳೋರು ಮುತ್ಯಾಲಪ್ಪ ಮುತ್ಯಾಲಪ್ಪರು ಮಾತಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕಾರಣ ಏನ್ ಸರ್ ಅದು? ನಿಮ್ಗೂ ರಾಮರೆಡ್ಡಿ ಸಾಹೇಬ್ರಿಗೂ ಎಷ್ಟು ವರ್ಷದಿಂದ ಪರಿಚಯ ಸರ್ ಅದು?
ನಮ್ದು ಸುಮಾರು ನಲವತ್ತೈದು ವರ್ಷದಿಂದ ಇದೆ. ಅವ್ರು ನಮ್ ಗುರುಗಳು, ವಿದ್ಯೆ ಕಲಿಸಿದವರು, ಬುದ್ಧಿ ಕಲಿಸಿದವರು. ಏನೇ ಕಷ್ಟ ಬಂದ್ರು ಸಹಾಯ ಮಾಡ್ಕೊಂಡು ನನಗೆ ಅಲ್ಲ, ಈ ಚಂದ್ರಪ್ಪ ನಗರಕ್ಕೆ ಅಲ್ಲ, ಎಂಟರ್ ಪಿ ಟಿ ಎಂಗೆ ಅಲ್ಲ, ಇಡೀ ಕರ್ನಾಟಕಕ್ಕೆ ಸಹಾಯ ಮಾಡೋರು ರಾಮಲಿಂಗೇಗೌಡ ಸಾಹೇಬ್ರು. ಅವರು ನಮ್ ಗುರುಗಳು. ಅವರು ನಡೆಯೋದಲ್ಲೇ ನಾನು ನಡೀತಾ ಇರ್ತೀನಿ ಅಂತ ಆ ದೇವರ ಆಶೀರ್ವಾದದಿಂದ ನಡೀತಾ ಇರ್ತೀನಿ ಸರ್.
ಇವ್ರು ರಾಮರೆಡ್ಡಿ ಅವರು ಎಲ್ಲಾ ಅಧಿಕಾರ ಸಿಕ್ಕಿದ್ರೆ ಒಂದು ಮುಖ್ಯಮಂತ್ರಿ ಅದೊಂದು ಸ್ಥಾನ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ, ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಗೆ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲೇ ಯಾರಿಗೂ ಇಷ್ಟ ಇಲ್ಲ ಅಂದ್ರೆ ನಾವು ಅಷ್ಟು ಖುಷಿ ನಮ್ಮ ಫ್ಯಾಮಿಲಿಗೆ ಇರುತ್ತೆ, ನಮ್ಮ ಸ್ನೇಹಿತರಿಗಿರುತ್ತೆ, ಎಲ್ಲ ನಮ್ಮ ಜೊತೆಲಿರೋ ಎಲ್ರಿಗೂ ಖುಷಿ ಖುಷಿ ಖುಷಿ. ನಾವು ಅವತ್ತೇ ಲಾಸ್ಟ್ ಟೈಮ್ ಸಿದ್ದರಾಮಯ್ಯ ಅವರು ಸಿ ಎಂ ಆದಾಗ ತಾವುಗಳೇ ಬಂದು ಎಲ್ಲ ಬಣ್ಣ ಹಾಕಿ ಎಲ್ಲ ಚಿಂದಿ ಮಾಡಿದ್ವಿ. ಅದೇ ನಮ್ಮ ರಾಮಲಿಂಗಾರೆಡ್ಡಿ ಸಿ ಎಂ ಆದ್ರೆ ಇಲ್ಲಿಂದ ಮೆರವಣಿಗೆ ಫುಲ್ಲು.